ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆ Kabbalamma kitchen channel ಸ್ವಾಗತ. ನಾನಿವತ್ತು ಹಸಿ ಬಟಾಣಿ ಮತ್ತು ಆಲೂಗೆಡ್ಡೆ ಹಾಕಿ ಕುರ್ಮಾ ಮಾಡ್ತಾ ಇದ್ದೀನಿ. ಕುರ್ಮಾಗೋಸ್ಕರ ನಾನಿಲ್ಲಿ ಬಟಾಣಿ ಮತ್ತು ಆಲೂಗೆಡ್ಡೆ ಸ್ವಲ್ಪ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ತುಂಬ ಸಣ್ಣದಾಗಾದರೆ ಚೆಂದ ಇರಲ್ಲ, ಅದಕ್ಕೋಸ್ಕರ. ಅದಕ್ಕೆ ಮಸಾಲೆಗೆ ಒಂದೆರಡು ಈರುಳ್ಳಿ, ಒಂದು ಟೊಮೆಟೊ, ಒಂದು ಸ್ವಲ್ಪ ಹುರ್ಗಡ್ಲೆ, ನಿಮಗೆ ಬೇಕಾದರೆ ಒಂಚೂರು ಗಸಗಸೆ ಇಟ್ಕೊಳ್ಳಿ, 1 ಇಂಚು ಶುಂಠಿ, ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ಇಟ್ಕೊಂಡಿದ್ದೀನಿ ನಾನು. ಫಸ್ಟು ಕುಕ್ಕರ್ ಇಟ್ಕೊಂಡು ಇದಕ್ಕೆ ಎಣ್ಣೆ ಹಾಕೊಳ್ತೀನಿ. ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ಮಿಕ್ಸಿಗೆ ಹಾಕೊಂಡಿದ್ದೀನಿ. ಇದ್ರ ಜೊತೆ ನಾನು ಮಸಾಲೆ ಹಾಕೊಂಡು ರುಬ್ಕೊಳ್ತೀನಿ. ಅಷ್ಟರಲ್ಲಿ ಎಣ್ಣೆ ಕಾದರೆ ಅದಕ್ಕೆ ಬಟಾಣಿನೂ ಆಲೂಗೆಡ್ಡೆ ಹಾಕ್ಬಿಟ್ಟು ಎಣ್ಣೆ ಸ್ವಲ್ಪ ಕಾಯಲಿ. ಆಫ್ ಮಾಡಿ. ಈಗ ಇಲ್ಲಿ ಎಣ್ಣೆ ಕಾದಿದೆ. ನಾನು ಫಸ್ಟು ಬಟಾಣಿ ಹಾಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಆಗಲಿ. ಇದಕ್ಕೀಗ ಸ್ವಲ್ಪ ಉಪ್ಪು, ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಅರಿಶಿನ. ಇದೀಗ ಒಂದು ಮಿಕ್ಸ್ ಮಾಡಿಬಿಟ್ಟು ಇದನ್ನೊಂದು 5 ನಿಮಿಷ ಹಾಗೆ ಬಿಟ್ಬಿಟ್ಟು ಈಗ ನಾನು ಮಸಾಲೆ ಪದಾರ್ಥ ತೋರಿಸಿದ್ನಲ್ಲ, ಇದನ್ನೆಲ್ಲ ರುಬ್ಕೊಂಡು ಬರ್ತೀನಿ. ಈಗ ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಮಸಾಲೆನ ಇದಕ್ಕೆ ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಒಂದು 3 ಸ್ಪೂನ್ ಧನಿಯಾ ಪುಡಿ. ನೀವು ಬೇಕಾದರೆ ರುಬ್ಬಬೇಕಾದ್ರೇ ಹಾಕ್ಕೊಳ್ಳಿ ಧನಿಯಾ ಪುಡಿ. ನಾನು ಈಗ ಹಾಕ್ತಾ ಇದ್ದೀನಿ. ಮತ್ತೆ ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿ. ಆಗಲೇ ಉಪ್ಪು ಹಾಕ್ಕೊಂಡಿದ್ದ, ಈಗ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳೋಣ. ಇದು ಕುರ್ಮಾ ಅನ್ನೋದಕ್ಕೋಸ್ಕರ ಸ್ವಲ್ಪ ಗಟ್ಟಿಗೆ ಇರಲಿ, ತೆಳು ಬೇಡ. ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ಇದನ್ನು ನೀವು ಅನ್ನದ ಜೊತೆ, ಚಪಾತಿ ಪೂರಿ ಜೊತೆ, ಗೀ ರೈಸ್ ಜೊತೆ ತಿನ್ಬೋದು. ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಒಣಮೆಣ್ಸಿನ್ಕಾಯಿ ಇಟ್ಕೊಂಡು ಮಾಡ್ಕೊಳ್ಳಿ. ಸಾಕು ಇಷ್ಟು ಗಟ್ಟಿ. ನಾನು ಆಗಲೇ ಉಪ್ಪು ಹಾಕಿದ್ದೆ, ಈಗ ನೋಡಿ ಸ್ವಲ್ಪ ಹಾಕ್ಕೊಳ್ತೀನಿ. ಈಗ ಇದನ್ನು ಮುಚ್ಚಿಬಿಟ್ಟು ಒಂದು ವಿಶಿಲ್ ಸಾಕು. ಇದು ಒಂದು ವಿಶಿಲ್ ಬರೋವರೆಗೂ ಮುಚ್ಚಿಟ್ಬಿಡ್ತೀನಿ. ಈಗ ನಾನು ಒಂದು ವಿಶಿಲ್ ಇಲ್ಲಿ ಕೂಗಿಸ್ಕೊಂಡು ಬಂದಿದ್ದೀನಿ, ತೆಗಿತಾ ಇದ್ದೀನಿ ಈಗ. ಆ ಸ್ಮೆಲ್ಲು ತುಂಬ ಘಮ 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 ಅಂತ ಬರ್ತಾ ಇದೆ ನೋಡಿ. ಸಾಕು ಇಷ್ಟು ಗಟ್ಟಿ ಬೇಕು ಅಂತ ಅಂದರೆ. ನಿಮ್ಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ. ಈಗೆಲ್ಲ ಹಸಿ ಕಾಯಿಗಳು ಸಿಗುತ್ತೆ, ಬಟಾಣಿ ಆಗಲಿ, ಅವರೆಕಾಯಿ ಆಗಲಿ, ತೊಗರಿಕಾಯಿ ಆಗಲಿ. ಈ ಸೀಸನಲ್ಲಿ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆಂದ ಇರುತ್ತೆ. ನಾನು ಹೇಳ್ದಂಗೆ ಇದು ಪೂರಿಗೆ, ಚಪಾತಿಗೆ, ದೋಸೆಗೆ, ಗೀ ರೈಸ್ಗೆಲ್ಲ ತುಂಬ ಚೆಂದ ಇರುತ್ತೆ. ಇರಪ್ಪ ಬಂದೆ ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಬಟಾಣಿ ಆಲೂಗೆಡ್ಡೆ ಕುರ್ಮ ರೆಡಿಯಾಗಿದೆ. ಮನೆಯಲ್ಲಿ ಇದೇ ಮಸಾಲೆ ಹಿಟ್ಟು ಮಾಡಿ ನೋಡಿ. ನೀವು ಇದ್ರ ಜೊತೆ ಆಲೂಗೆಡ್ಡೆ ಇಲ್ಲಾಂದರೆ ಮೊಟ್ಟೆ ಹಾಕೋಬೋದು, ಇಲ್ಲ ಮಶ್ರೂಮ್ ಹಾಕೋಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ತುಂಬ ಬಿಸಿ ಇದೆ. ಆಹಾ, ಸೂಪರಾಗಿದೆ ರೀ. ನೀವು ಮನೇಲಿ ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. Thank you.